Sir, okay sir.
So ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಅಡ್ವಾನ್ಸ್ ಆಗಿ ಕೋರ್ತಾ ಇದ್ದೀವಿ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ. ಸೊ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಏನು ಹೊಸ ವರ್ಷಾಚರಣೆಗೆ ಏನೇನು ಸಿದ್ಧತೆಯನ್ನು ನಡೆಸ್ಕೋಬೇಕಾಗಿದೆ ಎಲ್ಲ ನಡೆಸ್ಕೊಂಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಒಂದು ಭಾಳ ಡಿಟೇಲ್ ಆಗಿ ಬಂದೋಬಸ್ತನ್ನು ತಯಾರಿ ಮಾಡ್ಕೊಂಡಿದ್ದೀವಿ. ಒಂದು ವಿಶೇಷವಾಗಿರ್ತಕ್ಕಂಥದ್ದು ಈ ವರ್ಷ ಅಂದರೆ ರೆಗ್ಯುಲರ್ ಆಗಿ ಏನು ಬಂದೋಬಸ್ತ್ ಮಾಡ್ಕೋತೀವಿ, ಏನು ಗೈಡ್ಲೈನ್ಸನ್ನು ಇಶ್ಯೂ ಮಾಡ್ತೀವಿ. ಅದ್ರ ಜೊತೆಗೆ ಈ ವರ್ಷ CL5 ಏನಿದೆ, CL5 ಏನು ಲೈಸೆನ್ಸ್ ತಗೋತಾರೆ, ಟೆಂಪ್ರರಿ ಲೈಸೆನ್ಸನ್ನು ತೆಗೆದುಕೊಳ್ತಾರೆ, ಅಂಥವರ ಒಂದು ಕಡ್ಡಾಯವಾಗಿ ಅವರು ಪೊಲೀಸ್ ಪರ್ಮಿಷನ್ ತೆಗೆದುಕೊಳ್ಬೇಕು. ಮತ್ತು ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಯಾರ್ಯಾರು CL5 ತೊಗೊಂಡಿದ್ದಾರೆ ಅದ್ರ ಲಿಸ್ಟನ್ನು ನಮಗೆ ಕೊಡಬೇಕು. CL5 ತೊಗೊಂಡಿರ್ತಕ್ಕಂಥವ್ರು ನಮಗೂ ಒಂದು ಇಂಟಿಮೇಷನನ್ನು ಕೊಟ್ಟು ಒಂದು ಪರ್ಮಿಷನನ್ನು ತೆಗೆದುಕೊಳ್ಬೇಕು. ಅವರು ಸಹಿತ ಬೇರೆ ರೆಸಾರ್ಟ್ಸು, ಹೋಮ್ ಸ್ಟೇ ಮತ್ತು ಹೋಟೆಲ್ ಲಾಡ್ಜಸ್ಸು ಅವರು ಯಾವ ಥರ ಕ್ರಮವನ್ನು ತೆಗೆದುಕೊಳ್ತಾರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅವರು, ಅದೇ ಥರ CC ಕ್ಯಾಮ್ರಾವನ್ನು ಹಾಕೋಬೇಕು ಕಡ್ಡಾಯವಾಗಿ, ವಾಲಂಟಿಯರ್ಸನ್ನು ಕಡ್ಡಾಯವಾಗಿ ನೇಮಿಸಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಲಾರ್ದಾಗೆ, ವಿಶೇಷವಾಗಿ ರೇವ್ ಪಾರ್ಟಿ, ಡ್ರಗ್ಸು ಯೂಸೇಜ್ ಆಗಲಾರ್ದಾಗೆ ನೋಡ್ಕೋಬೇಕು. ಆ ಥರದ್ದು ಏನಾದರೂ ಆದರೆ ಅವ್ರು ಯಾರು ಆರ್ಗನೈಸ್ ಮಾಡಿದ್ದಾರೆ ಅಂಥವ್ರ ಮೇಲೆ ಕಾನೂನು ರೀತಿಯ ಒಂದು ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ನಾವು ಅನುಸರಿಸ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಈ ಸಾರಿ ವಿಶೇಷವಾಗಿರ್ತಕ್ಕಂಥದ್ದು, ನಾವು ಈ ಪ್ರಸಿದ್ಧವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಅಲ್ಲಿ ಸಾಯಂಕಾಲ ಕತ್ಲೆ ಆದಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆವರೆಗೆ, ಅಂದರೆ 31ನೇ ತಾರೀಕು 6 ಗಂಟೆ ನಂತರ 1ನೇ ತಾರೀಕು ಬೆಳಿಗ್ಗೆ 6 ಗಂಟೆವರೆಗೆ ಅಲ್ಲಿ ಯಾರು ಜನಗಳು ಅಂದರೆ ಪಬ್ಲಿಕ್ ಸಾರ್ವಜನಿಕರು ಅಲ್ಲಿ ಹೋಗ್ಬಿಟ್ಟು ಬೇರೆ ರೀತಿಯ ಸೆಲೆಬ್ರೇಷನ್ಸನ್ನು ಮಾಡ್ತಕ್ಕಂಥದ್ದು, ಕುಡಿದು ಅಲ್ಲಿ ಕುಪ್ಪಳಿಸ್ತಕ್ಕಂಥದ್ದು, ಮ್ಯೂಸಿಕ್ ಸಿಸ್ಟಮನ್ನು ಹಾಕೊಂಡ್ಬಿಟ್ಟು ಅನ್ರೂಲಿಯಾಗಿ ಬಿಹೇವ್ ಮಾಡ್ತಕ್ಕಂಥದ್ದು ಆಗಬಾರ್ದು ಅಂತೇಳಿ ಅಂತಹ ಒಂದು ಪ್ಲೇಸಸ್ಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಅಲ್ಲಿ ನಾವು ನಿರ್ಬಂಧವನ್ನು ಹೇರ್ತಾ ಇದ್ದೀವಿ. ಬಟ್ ಅದು ಹೋಮ್ ಸ್ಟೇ, ರೆಸಾರ್ಟ್ಸು ಮತ್ತು ಲಾಡ್ಜಸ್ ಬುಕ್ ಮಾಡಿರ್ತಕ್ಕಂಥವ್ರಿಗೆ ಯಾವುದು ರಿಸ್ಟ್ರಿಕ್ಷನ್ಸ್ ಇರಲ್ಲ. ಅವರು ಬರ್ಬೋದು, ಬಂದು ಸೆಲೆಬ್ರೇಷನ್ಸನ್ನು ಅವರು ಎಲ್ಲಿ ಇರ್ತಾರೆ ಅಲ್ಲಿ ಸೆಲೆಬ್ರೇಷನ್ಸನ್ನು ಮಾಡ್ಬೋದು. ಬಟ್ ಏನು ಈ ಪ್ರವಾಸಿ ತಾಣಗಳು ಅಂತಿದ್ದಾವೆ ಕೆಲವೊಂದು, ಭಾಳ ನಮ್ಮ ಮುಳ್ಳಯ್ಯನಗಿರಿ ಇರ್ಬೋದು, ಕೆಮ್ಮನಗುಂಡಿ ಇರ್ಬೋದು, ಕೆಲವೊಂದು ಫಾಲ್ಸ್ಗಳಿರ್ಬೋದು, ಅಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಲ್ಲಿ ಹೋಗಿ ಮಾಡೋದ್ರಿಂದ ಅವರ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಂಭವನೀಯತೆ ಇರುತ್ತೆ. ಮತ್ತು ಬೇರೆ ಬೇರೆ ಥರದ ಸಮಸ್ಯೆಗಳಾಗುತ್ತೆ ಲೇಟ್ ನೈಟಲ್ಲಿ ಇರೋದ್ರಿಂದ, ಅದು ಸ್ವಲ್ಪ ಅರಣ್ಯ ಪ್ರದೇಶಕ್ಕೆ ಬರೋದ್ರಿಂದ. ಸೊ ಅಂಥಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅಂತೇಳಿ ಅದನ್ನು ನಾವು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಭಾಳ ಕ್ಲಿಯರ್ ಕಟ್ಟಾಗಿ ಎಲ್ಲ home stay, resorts, hotels, lodges, bar and restaurant, wine ಶಾಪ್ನವ್ರಿಗೆ ಹೇಳಿದ್ದೀವಿ, ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಎಲ್ಲರೂ ರೈಟಿಂಗಲ್ಲೇ ಪರ್ಮಿಷನ್ ತೆಗೆದುಕೊಳ್ಬೇಕು. ಮತ್ತು ಯಾವುದೇ ಕಾರಣಕ್ಕೂ ರೇವ್ ಪಾರ್ಟಿ ಮತ್ತು ಡ್ರಗ್ಸಿಗೆ ಮತ್ತು ಸೇಫ್ಟಿ ಆಫ್ ವುಮನ್, ಚಿಲ್ಡ್ರನ್ ಮತ್ತು ಏಜ್ಡ್ ಪರ್ಸನ್ಸು ಮತ್ತು ಯಾರು ಹೊರಗಡೆ ಬಂದಿರತಕ್ಕಂಥ ಫಾರಿನರ್ಸು ಅಂಥವ್ರದ್ದು ಸೇಫ್ಟಿ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ಬಿಟ್ಟು ಹೊಸ ವರ್ಷಾಚರಣೆ ಮಾಡಬೇಕು. ಎಲ್ಲರೂ 12:15 ನಂತರ, ಅಂದರೆ ನಾಳೆ ನೈಟ್ 12:15 ನಂತರ ಪಬ್ಲಿಕ್ ಅಡ್ರೆಸ್ ಸಿಸ್ಟಮಲ್ಲಿ ಅನೌನ್ಸ್ ಮಾಡಿಸ್ಬೇಕು, ಕುಡಿದಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ವಾಹನಗಳನ್ನ ಚಲಾಯಿಸಬಾರ್ದು. ಆ ಥರ ಯಾರೆಲ್ಲರೂ ವಾಹನವನ್ನು ಚಲಾಯಿಸಿದ್ರೆ ನಾವು ಇವತ್ತು ನಾಳೆ ಎಕ್ಸ್ಟೆನ್ಸಿವ್ ಆಗಿ DD ಕೇಸಸನ್ನು, ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸನ್ನು ಹಾಕ್ತಾ ಇದ್ದೀವಿ. ಮತ್ತು ಅವರಿಗೆ ತೊಂದರೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ಕೋತೀವಿ ಮತ್ತು ಯಾರು ಇವೆಂಟ್ ಆರ್ಗನೈಸ್ ಮಾಡ್ತಾರೆ ಅವರಲ್ಲೂ ಮನವಿ ಮಾಡ್ಕೋತೀವಿ. ಅದು ಒಂದು ಜವಾಬ್ದಾರಿಯುತವಾಗಿ ನಾವು ಇವೆಂಟನ್ನು ಆರ್ಗನೈಸ್ ಮಾಡಿ ಯಾವುದೇ ಥರದ ಆಕ್ಸಿಡೆಂಟ್ಗಳಾಗಲಾರ್ದಂಗೆ, ಯಾವುದೇ ಥರದ ಅನ್ರೂಲಿ ಬಿಹೇವಿಯರ್ ಆಗಲಾರ್ದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲೆ ಹೆಚ್ಚಿಗೆ ಇರುತ್ತೆ. ಆ ಥರದ್ದು ಏನಾದ್ರು ಇಂಟೆನ್ಷನಲ್, ನಾವೆಲ್ಲ ಇಷ್ಟೆಲ್ಲ ಹೇಳಿದ ಮೇಲೂ ಇಂಟೆನ್ಷನಲಿ ಅಥವಾ ಮತ್ತು ನೆಗ್ಲಿಜೆಂಟ್ ಅಂತ ಏನಾದರೂ ಘಟನೆಗಳು ಆದರೆ ಸಂಬಂಧಪಟ್ಟ ಇವೆಂಟ್ ಆರ್ಗನೈಸರ್ಸು ಮತ್ತು ಅಲ್ಲಿರ್ತಕ್ಕಂಥ ರೆಸಾರ್ಟ್ಸು, ಅಥವಾ ಬಾರ್ ಓನರ್ಸು ಮತ್ತು ಯಾರು ಹೋಮ್ ಸ್ಟೇ ಇದ್ದಾರೆ, ಅವರು ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ಸೊ ಅವ್ರಿಗೆ ಎಲ್ಲ ರೀತಿಯ ತಿಳುವಳಿಕೆ ನೀಡಿದ್ದೀವಿ. ಅವರು ಎಲ್ಲ ರೀತಿಯಿಂದ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ನಮಗೆ ಭರವಸೆನ ನೀಡಿದ್ದಾರೆ.